ಭಟ್ಕಳದಲ್ಲಿ ನೂರಾರು ಜನರನ್ನು ಮೋಸಗೊಳಿಸಿ ಪರಾರಿಯಾದ ಮೂವರ ಬಂಧನ. ಭಟ್ಕಳ ಪೊಲೀಸರ ಶೀಘ್ರ ಕಾರ್ಯಾಚರಣೆಗೆ ತಾಲೂಕಿನಾದ್ಯಂತ ಪ್ರಶಂಸೆಯ ಸುರಿಮಳೆ. ಭಟ್ಕಳ ತಾಲೂಕಿನಲ್ಲಿ ನೂರಾರು ಜನರನ್ನು ಲಕ್ಷಾಂತರ ರೂಪಾಯಿ ಮೋಸಗೊಳಿಸಿ ಪರಾರಿಯಾದ ಮೂವರು ಆರೋಪಿಗಳನ್ನು ಭಟ್ಕಳ ಪೊಲೀಸರು ಮಂಗಳೂರಿನಲ್ಲಿ ಬಂಧಿಸಿದ್ದಾರೆ. ಬಂಧಿತರನ್ನು ಶೀಘ್ರದಲ್ಲೇ ಕಾರವಾರ ಜಿಲ್ಲಾ ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗುವುದು ಎಂದು ಪೊಲೀಸರು ತಿಳಿಸಿದ್ದಾರೆ. ಬಂಧಿತರಾಗಿರುವವರೆಂದರೆ ಚೆನ್ನೈ ಮೂಲದ ಬಾಲಾಜಿ ಅಲಿಯಾಸ್ ಗಣೇಶನ್, ಮಿಯಾನಾಥನ್ ಅಲಿಯಾಸ್ ರಾಜೇಶ್ ತ್ಯಾಗರಾಜನ್ ಎಂದು ಗುರುತಿಸಲಾಗಿದೆ. ಇನ್ನು ಘಟನೆಯ ಹಿನ್ನೆಲೆಯ ಬಗ್ಗೆ ಹೇಳಬೇಕೆಂದರೆ, ನವೆಂಬರ್ 5ರಂದು ಭಟ್ಕಳದ ಕಾರ್ಶೆಡ್ ಪ್ರದೇಶದಲ್ಲಿ ಗ್ಲೋಬಲ್ ಎಂಟರ್ಪ್ರೈಸಸ್ ಎಂಬ ಅಂಗಡಿಯ ಮಾಲಕರು ಮನೆ ಬಳಕೆಯ ಮತ್ತು ಎಲೆಕ್ಟ್ರಾನಿಕ್ಸ್ ವಸ್ತುಗಳನ್ನು ಅರ್ಧ ಬೆಲೆಗೆ ನೀಡುವುದಾಗಿ ಜಾಹೀರಾತನ್ನು ನೀಡಿ ಜನರನ್ನು ಆಕರ್ಷಿಸಿದ್ದರು. ಗ್ರಾಹಕರು ಮೊತ್ತ ಮೊದಲು ಪಾವತಿಸಿದರೆ 10ರಿಂದ 15 ದಿನಗಳಲ್ಲಿ ವಸ್ತುಗಳನ್ನು ತಲುಪಿಸುತ್ತೇವೆ ಎಂದು ಭರವಸೆಯನ್ನು ನೀಡಿದ್ದರು. ಆದರೆ ಹಣ ಸಂಗ್ರಹಿಸಿದ ಬಳಿಕ ಮಾಲಕರು ಅಂಗಡಿಗೆ ಬೀಗ ಹಾಕಿ ಪರಾರಿಯಾದರು. ನಂತರ ವಸ್ತುಗಳನ್ನು ಪಡೆಯಲು ಬಂದ ಗ್ರಾಹಕರು ಅಂಗಡಿ ಮುಚ್ಚಿರುವುದನ್ನು ಕಂಡು ಆಕ್ರೋಶಗೊಂಡು ದೊಡ್ಡ ಸಂಖ್ಯೆಯಲ್ಲಿ ಅಲ್ಲಿ ಸೇರಿದರು. ಕೆಲವರು ಅಂಗಡಿಯೊಳಗೆ ಪ್ರವೇಶಿಸಿ ಒಳಗಿದ್ದ ಫರ್ನಿಚರ್ ಹಾಗೂ ಇತರೆ ವಸ್ತುಗಳನ್ನು ತೆಗೆದುಕೊಂಡು ಹೋದರು ಎಂಬ ವರದಿಯಾಗಿದೆ. ಬಂಧಿತ ಮೂವರನ್ನು ಮೊದಲಿಗೆ ಕಾರವಾರ ನ್ಯಾಯಾಲಯಕ್ಕೆ ಹಾಜರುಪಡಿಸಿ ನಂತರ ವಿಚಾರಣೆಗಾಗಿ ಭಟ್ಕಳಕ್ಕೆ ಕರೆತರಲಾಗುತ್ತದೆ. ಈ ಪ್ರಕರಣದಲ್ಲಿ ಇನ್ನೂ ನಾಲ್ವರು ಆರೋಪಿಗಳು ಪರಾರಿಯಾಗಿದ್ದು, ಅವರ ಪತ್ತೆಗೆ ತನಿಖೆ ಮುಂದುವರಿದಿದೆ. ಇದುವರೆಗೆ ಸುಮಾರು 240 ಮಂದಿ ಗ್ರಾಹಕರು ಭಟ್ಕಳ ಪೊಲೀಸ್ ಠಾಣೆಯಲ್ಲಿ ದೂರು ಸಲ್ಲಿಸಿದ್ದಾರೆ. ಅಕ್ಟೋಬರ್ 28ರ ಒಳಗೆ ಪಾವತಿಸಿದವರಿಗೆ ವಸ್ತು ತಲುಪಿದರೆ, ನಂತರ ಪಾವತಿಸಿದವರು ಮೋಸಕ್ಕೆ ಒಳಗಾದರೆಂದು ತನಿಖೆಯಿಂದ ತಿಳಿದುಬಂದಿದೆ. ಅಂಗಡಿಯಿಂದ ವಸ್ತುಗಳನ್ನು ತೆಗೆದುಕೊಂಡು ಹೋದವರಿಗೆ ಎಚ್ಚರಿಕೆಯನ್ನು ಪೊಲೀಸರು ನೀಡಿದ್ದಾರೆ. ನವೆಂಬರ್ 5ರಂದು ಘಟನೆಯ ನಂತರ ಕೆಲವರು ಅಂಗಡಿಯೊಳಗೆ ನುಗ್ಗಿ ಸೋಫಾ ಹಾಗೂ ಇತರೆ ವಸ್ತುಗಳನ್ನು ತೆಗೆದುಕೊಂಡು ಹೋದ ದೃಶ್ಯ ಸಿಸಿಟಿವಿ ಕ್ಯಾಮೆರಾದಲ್ಲಿ ದಾಖಲಾಗಿದೆ ಎಂದು ಪೊಲೀಸರು ತಿಳಿಸಿದ್ದಾರೆ. ಅವರು ವಸ್ತುಗಳನ್ನು ತಕ್ಷಣವೇ ಪೊಲೀಸ್ ಠಾಣೆಗೆ ಹಿಂದಿರುಗಿಸಲು ಮನವಿ ಮಾಡಿದ್ದು, ಹೀಗೆ ಮಾಡದಿದ್ದರೆ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ಪೊಲೀಸರು ಎಚ್ಚರಿಕೆಯನ್ನು ನೀಡಿದ್ದಾರೆ. ಭಟ್ಕಳ ಪೊಲೀಸರ ತ್ವರಿತ ಕ್ರಮದಿಂದ ಮೂವರು ಆರೋಪಿಗಳು ಬಂಧಿತರಾಗಿದ್ದು, ಉಳಿದವರ ಪತ್ತೆಗೆ ಕಾರ್ಯಾಚರಣೆ ಮುಂದುವರೆದಿದೆ. ಈ ಪ್ರಕರಣವು ನಗರದಲ್ಲಿ ವ್ಯಾಪಕ ಚರ್ಚೆಗೆ ಕಾರಣವಾಗಿದೆ. Karaavali Samachara news bureau.